ಗೊಳಿಸಲೆಂದು ಹಚ್ಚುತ್ತಿವೆವು ದೀಪ ಜ್ಞಾನದ ಪ್ರತಿರೂಪ. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಬೇಕೆಂದು ವೇದಿಕೆ ಮೇಲಿರುವಂತಹ ಗಣ್ಯರನ್ನು ಕೇಳಿಕೊಳ್ಳುತ್ತೇನೆ. ಶಿರವ ತಗ್ಗಿಸಿ, ಕರವ ಜೋಡಿಸಿ, ಜ್ಞಾನವ ಹರಸಿ ಬಂದ ಯಾತ್ರಿಕರು ನಾವು. ಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ ಶ್ರೀಮತಿ ದೀಪಾ ಹರೀಶ್, ಸಂಯೋಜಕರು, ಮಂಗಳೂರು ಪದವಿ ಪೂರ್ವ ಕಾಲೇಜು.
ಮಾಡುತ್ತಿರುವುದು ನಮ್ಮ ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ವರದಿ. ಗ್ರಾಮೀಣ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ಪ್ರಾರಂಭವಾಗಿರುವ ಕಾಲೇಜು ಇದಾಗಿದ್ದು, ಗುಣಾತ್ಮಕ ಮತ್ತು ಮೌಲ್ಯಾಧಾರಿತ ಶಿಕ್ಷಣವನ್ನು ನೀಡುತ್ತಾ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಗುರಿ ಹೊಂದಿರುವ ನಮ್ಮ ಕಾಲೇಜು ಚನ್ನರಾಯಪಟ್ಟಣದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏಳು ವಸಂತಗಳನ್ನು ಪೂರೈಸಿ ಉತ್ತಮವಾದ ಕಾಲೇಜು ಎಂದು ಪ್ರಸಿದ್ಧಿ ಪಡೆದಿರುವುದು ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಯ ವರದಿಯನ್ನು ನಿಮ್ಮ ಮುಂದಿಡಲು ಹರ್ಷಿಸುತ್ತೇನೆ. ಐದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಬರಮಾಡಿಕೊಳ್ಳಲಾಯಿತು. ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಥಮ P U C parents orientation day program ಅನ್ನು ನಮ್ಮ ಕಾಲೇಜಿನ ಕಾರ್ಯದರ್ಶಿಗಳ ಮಾರ್ಗದರ್ಶನದಲ್ಲಿ ನಡೆಸಿ ಪೋಷಕರಿಗೆ ನಮ್ಮ ಕಾಲೇಜಿನ ಗುರಿ ಮತ್ತು ಧ್ಯೇಯೋದ್ದೇಶಗಳ ಬಗ್ಗೆ ತಿಳಿಸಿಕೊಡಲಾಯಿತು. ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನು ಮೂಡಿಸುವ ಉದ್ದೇಶದಿಂದ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರೆಸಿಡೆಂಟ್ ಎಲೆಕ್ಷನ್ ಮಾಡುವುದರ ಮೂಲಕ cultural secretary, sports secretary, discipline ಸೆಕ್ರೆಟರಿಗಳನ್ನ ಆಯ್ಕೆ ಮಾಡಲಾಯಿತು. ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಮಂತ್ಲಿ ಟೆಸ್ಟ್ ಪ್ರಾರಂಭಿಸಿ ವಿದ್ಯಾರ್ಥಿಗಳ ಭೌತಿಕ ಮಟ್ಟವನ್ನು ಪರೀಕ್ಷಿಸಲಾಯಿತು. ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂಬೇಡ್ಕರ್ ಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವುದರ ಮುಖಾಂತರ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ನಡೆಸಲಾಯಿತು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಜಿಲ್ಲೆಯ ಹಾಗೂ ರಾಜ್ಯದ ಹೆಸರಾಂತ ಪತ್ರಕರ್ತರು, ಜೊತೆಗೆ ಆ, ಹೆಸರಾಂತ ಸ- ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಸ್ನೇಹಿತರಾದಂಥ ಶ್ರೀಯುತ ಮದನ್ ಗೌಡ ಸರ್ ಅವರೇ, ನನ್ನ ಚಿಕ್ಕಪ್ಪ, ತಂದೆ ಸಮಾನರು ಹಾಗೂ ಮಾಜಿ ಸೈನಿಕರ ಸಂಘ ಹಾಸನ ಜಿಲ್ಲೆ ಇದರ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಎನ್ ನಾಗರಾಜ್ ಅವರೇ, ಕಾಲೇಜಿನ ವಿಜ್ಞಾನ ವಿಭಾಗದ ಸಂಯೋಜಕರಾದಂಥ ಯೋಗೇಶ್ ಅವರೇ, ಕಾಲೇಜಿನ ವಾಣಿಜ್ಯ ವಿಭಾಗದ ಸಂಯೋಜಕರಾದಂಥ ದೀಪಾ ಅವರೇ, ಅದರ ಜೊತೆಗೆ ನಮ್ಮ ಕಾಲೇಜಿಗೆ ಪೂರಕವಾಗಿ ಕಳೆದ ಎಂಟು ವರ್ಷಗಳಿಂದಲೂ ಕೂಡ ಸಹಕಾರ ನೀಡ್ತಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಸ್ನೇಹಿತರಾದಂಥ ಉದಯವಾಣಿಯ ಶ್ಯಾಮ್ ಸುಂದರ್ ಅವರೇ, ಪ್ರತಿನಿಧಿಯ ಮಂಜುನಾಥ್ ಅವರೇ, ಟೈಮ್ಸ್ ಆಫ್ ಕರ್ನಾಟಕದ ಆಯ್ಕೆ ಮಂಜುನಾಥ್ ಅವರೇ, ಪ್ರಜೋದಯದ ಶ್ರೀನಿವಾಸ್ ಅವರೇ, ವಿಜಯವಾಣಿಯ ಮಂಜುನಾಥ್ ಅವರೇ, ಜಿ ಫೋರ್ ಟಿವಿಯ ಗೋವಿಂದ್ ಅವರೇ, ನನ್ನ ಸಿಬ್ಬಂದಿ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿಗಳ, ವಿಶೇಷವಾಗಿ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳು, ಏಕೆಂದರೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನೀವು. ಪ್ರಾಸ್ತಾವಿಕ ನುಡಿಯ ಉದ್ದೇಶ, ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ತಿಳಿಸ್ತಕ್ಕಂಥದ್ದು. ಈ ಕಾರ್ಯಕ್ರಮ ನಾವು ಕಳೆದ ವರ್ಷಗಳಿಂದಲೂ ಕೂಡ ನಡೆಸ್ತಾ ಇದ್ದೇವೆ. ಕ- ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ. ಇದು ನಮ್ಮ ಏಳನೇ ಬ್ಯಾಚ್. ಏಳನೇ ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ನಾವು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬೀಳ್ಕೊಡುಗೆ ಸಮಾರಂಭ ಒಂದು ಜೊತೆಗೆ ವಿದ್ಯಾರ್ಥಿಗಳು ಒಳ್ಳೆಯ ರಿಸಲ್ಟ್ ನ ಕೊಡೋದಕ್ಕೆ, ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ಕಾಲೇಜು ಮುಖಾಂತರ ಒದಗಿಸೋದಕ್ಕೆ ನಾವು ಕೂಡ ಪ್ರಾರಂಭ ಆ, ಏಳು ಎಂಟು ವರ್ಷಗಳಿಂದ ನಡೆಸ್ತಾ ಇದ್ದೇವೆ. ಮದನ್ ಸರ್ ಕೇಳ್ತಾ ಇದ್ರು, ಕಾಲೇಜ್ ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಲೇಜು ಪ್ರಾರಂಭ ಆಯ್ತು ಮದನ್ ಸರ್. ಅವಾಗಿಂದಲೂ ಕೂಡ ಕಾಲೇಜಿನ ಬೆಳವಣಿಗೆಗೆ ನಾವು ಶ್ರಮವನ್ನ ವಹಿಸಿ ಅತ್ಯುತ್ತಮ ರಿಸಲ್ಟ್ ಅನ್ನು ಕೊಟ್ಟಿದ್ದೇವೆ. ಪ್ರತಿ ವರ್ಷ ನಮ್ಮಲ್ಲಿ ಮೂರರಿಂದ ನಾಲ್ಕು ಜನ ಗ್ರಾಮೀಣ ಭಾಗದಲ್ಲೂ ಕೂಡ ಮೆಡಿಕಲ್ಗೆ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಜೆ ಡಬಲ್ ಎಕ್ಸಾಮಿನೇಷನ್ಸ್ ಕೂಡ ಪಾಸ್ ಆಗಿದೆ. ಏಕೆಂದ್ರೆ ಗ್ರಾಮೀಣ ಭಾಗದಲ್ಲಿ ಕಾಲೇಜುಗಳನ್ನ ನಡೆಸುವಂಥದ್ದು ತುಂಬಾ ಚಾಲೆಂಜಿಂಗ್. ಇವತ್ತು ಸೈನ್ಸ್ ವಿಭಾಗದ ಆ, ತರಗತಿಗಳು ಆ, ಪಟ್ಟಣಕ್ಕೆ ಸೀಮಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮೀಣ ಭಾಗದಂತ ತಾಲೂಕು ಲೆವೆಲ್ ಅಲ್ಲಿ ಕಾಲೇಜುಗಳನ್ನ ಮಾಡಿ ಅಲ್ಲಿ ಗ್ರಾ- ಪೂರಕವಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ತಾ ಆ, ಅವಕಾಶಕ್ಕಾಗಿ ಧನ್ಯವಾದಗಳು. Thank you very much. ಇಷ್ಟು ಅಂಕಗಳನ್ನ ಗಳಿಸಿ ಇನ್ನೂರ ಐವತ್ತೊಂದು ಅಂಕಗಳನ್ನ ಗಳಿಸಿದ್ದಾರೆ ತಾಲೂಕಲ್ಲಿ.
ಫಸ್ಟ್ ಸೆಕೆಂಡ್ ಅಂತ ಹೇಳ್ತಿಲ್ಲ, ಬರೀ ಮಾರ್ಕ್ಸ್ ಹೇಳ್ತಾ ಇದ್ದೀನಿ. ಆಮೇಲೆ ಎಂ ಪಿ ಯು ಸಿ ಕದಂಬ ಇವರು ಕಲ್ಚರಲ್ ಇವೆಂಟ್ ಅಲ್ಲಿ ನೂರ ಮೂವತ್ತು ಅಂಕ, ಬಾಯ್ಸ್ ಸ್ಪೋರ್ಟ್ಸ್ ಅಲ್ಲಿ ಇಪ್ಪತ್ತೆಂಟು ಅಂಕ, ಸ್ಪೋರ್ಟ್ಸ್ ಗರ್ಲ್ಸ್ ಅಲ್ಲಿ ಐವತ್ತು ಅಂಕ, ಟೋಟಲ್ ಇನ್ನೂರ ಎಂಟು ಅಂಕಗಳನ್ನ ಎಂ ಪಿ ಯು ಸಿ ಕದಂಬದವರು ಗಳಿಸಿದ್ದಾರೆ. ಎಂ ಪಿ ಯು ಸಿ ಗಂಗಾಸ್ ಇವರು ಕಲ್ಚರಲ್ ಎಪ್ಪತ್ತೆರಡು, ಸ್ಪೋರ್ಟ್ಸ್ ಬಾಯ್ಸ್ ಇಪ್ಪತ್ತೇಳು, ಸ್ಪೋರ್ಟ್ಸ್ ಗರ್ಲ್ಸ್ ನೂರ ಇಪ್ಪತ್ತು, ಟೋಟಲ್ ಇನ್ನೂರ ಹತ್ತೊಂಬತ್ತು ಅಂಕಗಳನ್ನು ಗಳಿಸಿದ್ದಾರೆ. ಎಂ ಪಿ ಯು ಸಿ Hoysala ಇವರು ಕಲ್ಚರಲ್ಲಿ ತೊಂಬತ್ನಾಲ್ಕು, ಸ್ಪೋರ್ಟ್ಸ್ ಅಲ್ಲಿ ನೂರ ಮೂವತ್ತಾರು, ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಬಾಯ್ಸ್ ಅಲ್ಲಿ, ಸ್ಪೋರ್ಟ್ಸ್ ಗರ್ಲ್ಸ್ ಅಲ್ಲಿ ಐವತ್ತು, ಟೋಟಲ್ ಇನ್ನೂರ ಎಂಬತ್ತು ಅಂಕಗಳೊಂದಿಗೆ ಚಾಂಪಿಯನ್ಶಿಪ್ ನ ಪಡ್ಕೊಂಡಿದ್ದಾರೆ. ಹಾಗಾಗಿ ಎಂ ಪಿ ಯು ಸಿ ಹೊಯ್ಸಳದ ನಾಯಕ ಅಥವಾ ನಾಯಕಿ ಯಾರಿದ್ದಾರೆ ಅವರು ವೇದಿಕೆ ಮೇಲೆ ಬಂದು ನಮ್ಮ ಅತಿಥಿಗಳಾದ ಮದನ್ ಗೌಡ ಸರ್ ಇಂದ ಟ್ರೋಫಿಯನ್ನು ಪಡ್ಕೋಬೇಕು ಅಂತ ಕೇಳ್ಕೊಳ್ತಾರೆ.
ಮಂಗಳೂರು ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಈ ಸಮಾರಂಭದ ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಆತ್ಮೀಯರಾದಂತಹ ಪ್ರದೀಪ್ ಅವರೇ ಮತ್ತು ದೀಪಾ ಹರೀಶ್ ಅವರೇ, ಯೋಗೇಶ್ ಅವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಮಾಜಿ ಸೈನಿಕರು, ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರೇ, ಸಹೃದಯ ಎಲ್ಲ ನನ್ನ ಮಾಧ್ಯಮದ ಮಿತ್ರರೇ, ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ ಮತ್ತು ಪ್ರಾಧ್ಯಾಪಕ ವರ್ಗದ ನನ್ನ ಬಂಧುಗಳೇ, ಫೆಬ್ರವರಿ ಹದಿನಾಲ್ಕು ಇವತ್ತು ನಿಮ್ಮ ಬೀಳ್ಕೊಡುಗೆ ಸಮಾರಂಭ. ಫೆಬ್ರವರಿ ಹದಿನಾಲ್ಕು ಅಂದ ತಕ್ಷಣ ನಿಮ್ಮ ಆಲೋಚನೆಗಳು, ನಿಮ್ಮ ಚಿಂತನೆಗಳು, ನಿಮ್ಮ ತಲೆಯೊಳಗೆ ಓಡುವಂತಹ ಚಕ್ರವೇ ಬೇರೆ. ಫೆಬ್ರವರಿ ಹದಿನಾಲ್ಕು ವ್ಯಾಲೆಂಟೈನ್ಸ್ ಡೇ. ಫೆಬ್ರವರಿ ಹದಿನಾಲ್ಕು ಈ ದೇಶದ ಮಹತ್ವವಾದ ದಿನ, ನೋವಿನ ದಿನ, ನಾವು ಸ್ಮರಿಸಬೇಕಾದ ದಿನ. ಮಾಜಿ ಸೈನಿಕರಾದ ನಾಗರಾಜ್ ಅವರನ್ನ ನೀವೆಲ್ಲರೂ ಅಲ್ಲೇ ಕುಳಿತಲ್ಲಿಂದ ಕೈ ಮುಗಿದು ನಮಿಸಬೇಕಾದ ದಿನ.
ಫೆಬ್ರವರಿ ಹದಿನಾಲ್ಕು ಈ ದೇಶದ ಎರಡು ಸಾವಿರದ ಹತ್ತೊಂಬತ್ತರಂದು ಜಮ್ಮು ಕಾಶ್ಮೀರದ ಹೈವೇಯಲ್ಲಿ ಪುಲ್ವಾಮಾ ದಾಳಿ ಏನಾಯಿತು ಮತ್ತು ನಮ್ಮ ಸೈನಿಕರು ಏನು ಪ್ರಾಣ ತ್ಯಾಗ ಮಾಡಿದ್ದಾರೆ, ಅದನ್ನು ನಾವು ನೆನೆಯಬೇಕು. ಭಗತ್ ಸಿಂಗ್, ಸುಖದೇವ್, ರಾಜಗುರು ನೇಣುಗಂಬಕ್ಕೆ ಏರಿದಂತಹ ಈ ದಿನವನ್ನು ನಾವು ನಮ್ಮ ದೇಶದ ಒಂದು ಪ್ರಾಣತ್ಯಾಗ ಮಾಡಿದಂತಹ, ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿದವರನ್ನು ಸ್ಮರಿಸುವಂತಹ ಈ ದಿನ, ಅದನ್ನು ನಾವು ನೆನೆಯಬೇಕು. ನಾವೆಲ್ಲ ಬೇರೆ ಬೇರೆ ಪಾಶ್ಚಿಮಾತ್ಯ ದೇಶಗಳ ಸಂಸ್ಕೃತಿಗೆ ನಾವೆಲ್ಲ ಈಗ ಮಾರು ಹೋಗ್ತಾ ಇದ್ದೀವಿ. ಪಾಶ್ಚಿಮಾತ್ಯರು ನಮ್ಮ ಸಂಸ್ಕೃತಿಗೆ ಮಾರು ಹೋಗ್ತಾ ಇದ್ದಾರೆ. ಹರೇ ರಾಮ ಹರೇ ಕೃಷ್ಣ ಅಂತ ಅವರು ಭಜನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ಪಬ್ಬುಗಳಲ್ಲಿ ಅರೆಬೆತ್ತಲಾಗಿ ನೃತ್ಯ ಮಾಡುವ ಸಂಸ್ಕೃತಿಗೆ ನಾವು ಮಾರು ಹೋಗ್ತಾ ಇದ್ದೀವಿ. ಇದು ನಮ್ಮ ವ್ಯವಸ್ಥೆ. ಹಾಗಂತ ಹೇಳಿ ಎಲ್ಲರೂ ಅದನ್ನೇ ಮಾಡಬೇಕು, ಹಾಗೆ ಇರಬೇಕು ಅಂತ ಏನಿಲ್ಲ. ನೀವತ್ತೇನು ದ್ವಿತೀಯ ಪಿ ಯು ಸಿ ಇದ್ದೀರಿ, ನಿಮ್ಮ ಆಲೋಚನೆಗಳು, ನಿಮ್ಮ ಕನಸುಗಳು ಬಹಳ ಸುಂದರವಾಗಿ ಬೀಳುವಂತಹ ಸಂದರ್ಭ ಇದು. ಒಳ್ಳೊಳ್ಳೆ ಕನಸುಗಳು ಬೀಳ್ತವೆ ಇವಾಗ ನಿಮಗೆ, ವಯಸ್ಸು ಆಗಿದೆ. ಹಾಗಾಗಿ ಆ ಕನಸುಗಳನ್ನು ಒಳ್ಳೆಯ ರೀತಿ ನಾವು ಜೀವನಕ್ಕೆ ತೆಗೆದುಕೊಂಡು ಹೋದರೆ, ಒಂದು ಬಾರಿ ನಮ್ಮ ಆಯ್ಕೆ ತಪ್ಪಾದರೆ, ಜೀವನದ ಆಯ್ಕೆ ಒಂದು ಬಾರಿ ತಪ್ಪಾದರೆ ಅದನ್ನು ಸರಿಪಡಿಸೋದಕ್ಕೆ ಜೀವನ ಪೂರ್ತಿ ನಾವು ಎಡಗಾಡ್ತಾ ಇರಬೇಕಾಗುತ್ತೆ. ಹಾಗಾಗಿ ನಮ್ಮ ಆಯ್ಕೆ ಸರಿಯಾಗಿ ತೀರ್ಮಾನ ತೆಗೆದುಕೊಳ್ಳುವಂತಹ ಕಾಲಘಟ್ಟದಲ್ಲಿ, ಆ ಏಜ್ನಲ್ಲಿ ನೀವಿದ್ದೀರಿ. ಯುವಕರಿರ್ಬೋದು, ಯುವತಿಯರಿರ್ಬೋದು, ಅತ್ಯಂತ ಪ್ರಾಮಾಣಿಕವಾಗಿ ಯೋಚನೆ ಮಾಡಿ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ಇದನ್ನು ಕಲಿತಿದ್ದೀರಿ. ನಿಮ್ಮ ಬದುಕನ್ನು ರೂಪಿಸಿಕೊಳ್ಳುವುದಕ್ಕೆ, ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಒಂದು ಒಳ್ಳೆಯ ಹಂತಕ್ಕೆ ಬಂದು ನಿಂತಿದ್ದೀರಿ. ಮುಂದೆ ನೀವಿಡುವಂತಹ ಹೆಜ್ಜೆ ನಿಮ್ಮ ಭವಿಷ್ಯವನ್ನ ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯುತ್ತೆ, ಇಲ್ಲ ಪಾತಾಳಕ್ಕೆ ದೂಕುತ್ತೆ. ಹೇಗೆ ಅಂತ ಹೇಳಿದ್ರೆ ನಿಮ್ಮ ನಡವಳಿಕೆಯಿಂದ ನೀವು ಹೇಗೆ ನಡ್ಕೊಳ್ತೀರೋ ಅದ್ರ ಮೇಲೆ ನಿಮ್ಮ ಭವಿಷ್ಯ ನಿಂತಿರುವಂಥದ್ದು. ಆಯ್ಕೆ ನಿಮ್ಮನ್ನ ಯಾರು ಮಾಡ್ಕೊಳ್ಳೋಕ್ಕಾಗಿ ಇಂಥದ್ದೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳುವ ಹೇಳಲಿಕ್ಕಾಗಲ್ಲ. ಬಲವಂತ ಮಾಡಿ ನಾವು ಹೀಗೆ ಹೀಗೆ ನೀವು ಹೀಗೆ ಬದುಕಬೇಕು ಅಂತ ಯಾರು ಹೇಳಲಿಕ್ಕಾಗಲ್ಲ. ನಾವೆಲ್ಲ ನಾಲ್ಕು ವಿಚಾರಗಳನ್ನ, ಅನುಭವದ ಮಾತುಗಳನ್ನ ನಿಮ್ಮ ಮುಂದೆ ಹಂಚ್ಕೋಬೋದಿಲ್ಲ. ನೀವು ಹೀಗೆ ಇರಬೇಕು ಅಂತೇಳಿ ನಾವು ಕಟ್ಟುಪಾಡುಗಳನ್ನ ವಿಧಿಸುವಂತಹ ಸಂದರ್ಭದಲ್ಲಿಲ್ಲ. ಸ್ವತಂತ್ರರಿದ್ದೀರಿ, ಸ್ವತಂತ್ರವಾಗಿ ಯೋಚನೆ ಮಾಡುವಂತಹ, ಸ್ವತಂತ್ರವಾಗಿ ಚಿಂತನೆ ಮಾಡುವಂತಹ ನಿಮಗೆ ಅಷ್ಟೊಂದು ಶಕ್ತಿ ಇದೆ. ಮೊದಲೆಲ್ಲ ನಮಗೆ ಸೆಕೆಂಡ್ ಪಿ ಯು ಸಿ ಬಂದಾಗ ಆ, ಆ ಏಜಿಗೆ ಬಂದರೂ ಕೂಡ ಬದುಕು ಹೇಗೆ ಅಂತ ಗೊತ್ತಿರಲಿಲ್ಲ, ಜೀವನ ಹೇಗೆ ಅಂತ ಗೊತ್ತಿರಲಿಲ್ಲ ಅಂತ ಕಾಲಘಟ್ಟದಲ್ಲಿ ಬಂದವರು. ಇವತ್ತು ಏಳನೇ ತರಗತಿಗೆ ಬಂದಾಗಲೇ ಬದುಕನ್ನು ರೂಪಿಸಿಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡುವಂಥ ವಿದ್ಯಾರ್ಥಿಗಳ ಸಂದರ್ಭ ವಿದ್ಯಾರ್ಥಿಗಳಿದ್ದೀರಿ. ನೀವು ಸೆಕೆಂಡ್ ಪಿ ಯು ಸಿ ಬಂದಿದ್ದೀರಿ. ಬಾಹ್ಯ ಸೌಂದರ್ಯ, ಕಪ್ಪು ಮತ್ತು ಬಿಳುಪು, ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ, ಯಾವುದು ಮುಖ್ಯ ಆಗೋದಿಲ್ಲ.
ನೀನು ಎಷ್ಟು ಓದಿದೀಯ, ನೀನು ಎಷ್ಟು ಸಾಧನೆ ಮಾಡಿದೀಯ, ಅದಷ್ಟೇ ಮುಖ್ಯವಾಗುತ್ತೆ. ಸಾಧನೆ ಮಾಡಲಿಕ್ಕೆ ಯಾವುದೇ ಅಡ್ಡಿ ಆತಂಕಗಳು, ವಯಸ್ಸುಗಳು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ ಅಂತ ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ. ತಮಿಳುನಾಡಿನಲ್ಲಿ ಒಬ್ಬ ನಮ್ಮ ಜಿಲ್ಲೆ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮ, ಹಲ್ಮಿಡಿ ಗ್ರಾಮದ ಶಾಸನ ನಮ್ಮ ಕನ್ನಡದ ಒಂದು ಮೊದಲ ಅಕ್ಷರವನ್ನು ಕೊಟ್ಟಿದೆ. ಇವತ್ತು ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಏನಾದರೂ ಸಿಕ್ಕಿದ್ರೆ ಅದಕ್ಕೆ ಬೇಕಾದಂತಹ ಒಂದು ಪೂರಕವಾದ ದಾಖಲೆ ಕೊಟ್ಟಂತಹ ಹೆಮ್ಮೆ ನಮ್ಮ ಜಿಲ್ಲೆ ಹಲ್ಮಿಡಿ ಶಾಸನ. ಹಾಗಾಗಿ ಇಂತಹ ಒಂದು ಸುಸಂಸ್ಕೃತ ಸಂಸ್ಕೃತಿ, ಇತಿಹಾಸ, ಐತಿಹ್ಯ ಹಿನ್ನೆಲೆ ಇರುವಂತಹ ಜಿಲ್ಲೆಯಲ್ಲಿ ಹುಟ್ಟಿರುವಂತಹ ನೀವೆಲ್ಲರೂ ನೀವೆಲ್ಲರೂ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಏನನ್ನ ಕಲಿಬೇಕು ಅಂತ ಹೇಳಿದ್ರೆ, ಭಗವಂತ ನಮಗೆಲ್ಲ ಕೊಟ್ಟಿದ್ದಾನೆ. ನಾವು ಇಲ್ಲಿವರೆಗೆ ಬಂದಿದ್ದೇವೆ. ಓದಲಾಗದೇ ಇರುವವರು ಬೇಕಾದಷ್ಟು ಜನ ಇದ್ದಾರೆ, ಕಲಿಯಲಾದವರು ಬೇಕಾದಷ್ಟು ಜನ ಇದ್ದಾರೆ, ಕೈ ಕಾಲಿಲ್ಲದವರು ಬೇಕಾದಷ್ಟು ಜನ ಇದ್ದಾರೆ, ಕಣ್ಣೇ ಇಲ್ಲದಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಭಗವಂತ ಅವೆಲ್ಲವನ್ನು ಕೊಟ್ಟು ನಾವು ಇಲ್ಲಿವರೆಗೂ ತಂದುಬಿಟ್ಟಿದ್ದಾನೆ ಅಂದಾಗ ಅದಕ್ಕೆ ಭಗವಂತನಿಗೆ ಧನ್ಯವಾದ ಹೇಳುವ ಜೊತೆಗೆ ತಂದೆ ತಾಯಿಗೆ ನಿಮ್ಮ ಪ್ರೀತಿಯ ಧನ್ಯವಾದಗಳನ್ನ ಸದಾ ಹೇಳುತ್ತಲೇ ಇರಿ. ತಂದೆ ತಾಯಿಯನ್ನ ನೋಯಿಸುವಂಥ ಕೆಲಸವನ್ನ ಯಾವತ್ತೂ ಮಾಡಬೇಡಿ. ನಿಮ್ಮ ಬದುಕನ್ನು ಕಟ್ಟಿಕೊಟ್ಟಂತಹ ಆ ಪುಣ್ಯಾತ್ಮರಿಗೆ ಮೋಸ ಮಾಡುವಂತಹ ಕೆಲಸವನ್ನ ಜೀವನದಲ್ಲಿ ಯಾವತ್ತೂ ಮಾಡಬೇಡಿ. ಅವರ ಗರಿಮೆಗೆ, ಅವರ ಹಿರಿಮೆಗೆ ಹೆಸರು ತಂದುಕೊಡುವಂತಹ ಕೆಲಸವನ್ನ ನೀವು ಮಾಡಿ. ಕಷ್ಟಪಟ್ಟು ನಿಮ್ಮನ್ನ ಈ ಹಂತಕ್ಕೆ ನಿಲ್ಲಿಸಿರ್ತಾರೆ. ಯಾವತ್ತೂ ತಮ್ಮ ಕಷ್ಟಗಳನ್ನು ನಿಮ್ಮ ಹತ್ರ ಹೇಳ್ಕೊಂಡೇ ಇಲ್ಲ. ನನಗೆ ಇಷ್ಟು ಕಷ್ಟ ಇದೆ ಅಂತ ಯಾವತ್ತೂ ನಿಮ್ಮ ಹತ್ರ ಹೇಳೋದೇ ಇಲ್ಲ. ಯಾವ ತಂದೆ ತಾಯಿ ಕೂಡ ಯಾವತ್ತೂ ಮಕ್ಕಳ ಹತ್ರ ನನಗೆ ಇಷ್ಟು ಕಷ್ಟ ಇದೆ ಅಂತ ಯಾವತ್ತೂ ಹೇಳೋದಿಲ್ಲ. ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋದು ಈ ಉದ್ದೇಶ ಬಿಟ್ಟರೆ ಅವರ ತಲೆ ಒಳಗಡೆ ಹೋಗ್ತಾ ಇರೋದು ಯಾವತ್ತೂ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಒಳ್ಳೆ ಶಾಲೆಗೆ ಓದಬೇಕು, ಒಳ್ಳೆ ಕಾಲೇಜಿಗೆ ಓದಬೇಕು, ಒಳ್ಳೆ ಅಚೀವ್ ಮಾಡಬೇಕು, ಅವ್ರ ಸಮಾಜದ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಮುಂದೆ ಬರಬೇಕು ಅನ್ನೋದು ಒಂದೇ ಕನಸು ಕಟ್ಕೊಂಡು ರಾತ್ರಿ ಹಗಲು ನಿಮ್ಮ ಶ್ರಮಕ್ಕೋಸ್ಕರ, ನಿಮ್ಮ ಬದುಕಿಗೋಸ್ಕರ ಅವರು ಶ್ರಮವನ್ನು ಹಾಕಿರ್ತಾರೆ. ಹಾಗಾಗಿ ಆ ತಂದೆ ತಾಯಿಯನ್ನ ಮರೀದೆ ಆ ತಂದೆ ತಾಯಿಗೆ ಅನ್ಯಾಯ ಮೋಸ ಮಾಡಬಾರದಂತಹ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಮುಂದಕ್ಕೆ ಹೋಗಿ ನಿಮ್ಗೆ ಒಳ್ಳೆಯದಾಗುತ್ತೆ. ಯಾವತ್ತೂ ಕೂಡ ಕುಟುಂಬಕ್ಕೆ ಗೌರವ ತಂದುಕೊಡುವಂತಹ ಕೆಲಸವನ್ನು ನೀವೆಲ್ಲರೂ ಮಾಡಬಹುದು. ಪ್ರತಿಯೊಬ್ಬರಿಗೂ ಅವಕಾಶಗಳಿದ್ದಾವೆ. ಪ್ರತಿಯೊಬ್ಬರಿಗೂ ಈ ಪ್ರಪಂಚದಲ್ಲಿ ವಿಶೇಷವಾದಂತಹ ಅವಕಾಶವನ್ನು ಭಗವಂತ ಕಲ್ಪಿಸಿಕೊಟ್ಟಿದ್ದಾನೆ. ಯಾರು ಅನ್ಯಾಯ ಮಾಡೋದಿಲ್ಲ. ನೀವು ಅನ್ಕೋಬೇಡಿ, ನಾನು ಸ್ಕೋರ್ ಕಮ್ಮಿ ಆಯಿತು, ನನ್ನ ಜೀವನ ಇಷ್ಟೇ, ಇಲ್ಲ ನಾನು ಬೇರೆ ಇನ್ನೇನೋ ಆಗೋಯ್ತು, ನನ್ನ ಜೀವನ ಇಷ್ಟೇ, ಇಲ್ಲಿ ಯಾರಿಗೋ ಪ್ರಪೋಸಲ್ ಮಾಡಿದ್ದೆ, ನಾನು ನನ್ನ ಲೈಫಲ್ಲಿ ಹಿಂಗೆ ಹೋಯ್ತು, ಅವೆಲ್ಲ ಸುಮ್ಮನೆ. ಆ ಕ್ಷಣಕ್ಕೆ ಬಂದು ಹೋಗುವಂಥದ್ದಷ್ಟೇ ಬಿಟ್ಟರೆ ಆ ಕ್ಷಣದ ಈ ವಯಸ್ಸಿನ ಹಂತದಲ್ಲಿ ಎಲ್ಲ ಬಂದು ಹೋಗ್ತವೆ. ಬಂದು ಹೋಗ್ಲಿಕ್ಕೆ ಬಿಡಿ. ಒಂದು ಹಂತಕ್ಕೆ ಬಂದು ನಿಂತಾಗ ನಿಮ್ಮ ಪಾದದ ಕೆಳಗೆ.